ರೈತ ಬಾಂಧವರಿಗೆ ನಮಸ್ಕಾರಗಳು ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಕಡಲೆಕಾಳು ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ನಡೆದಿದೆ ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಕಡಲೆಕಾಳು ಬೆಲೆಗಳ ವಿವರಣೆ ದಿನಾಂಕ ಎಂಟು ಫೆಬ್ರವರಿ ಇಪ್ಪತ್ತು ಇಪ್ಪತ್ತೈದು ಬಸವಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಐದು ಸಾವಿರ ಒಂಬೈನೂರ ಐವತ್ತು ಹೆಚ್ಚಿನ ಬೆಲೆ ಆರು ಸಾವಿರ ನೂರ ಎಪ್ಪತ್ತಾರು ಮಧ್ಯಸ್ಥ ಬೆಲೆ ಆರು ಸಾವಿರ ಅರವತ್ತು ಕಲಬುರಗಿ ಮಾರುಕಟ್ಟೆಯಲ್ಲೇ ಕಡಲೆಕಾಳು ಕಡಿಮೆ ಬೆಲೆ ಆರು ಸಾವಿರ ಹತ್ತೊಂಬತ್ತು ಹೆಚ್ಚಿನ ಬೆಲೆ ಆರು ಸಾವಿರ ಇನ್ನೂರ ಹನ್ನೊಂದು ಮಧ್ಯಸ್ಥ ಬೆಲೆ ಆರು ಸಾವಿರ ನೂರ ಹನ್ನೊಂದು ರೋಣ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಐದು ಸಾವಿರ ಎಂಟು ನೂರ ಇಪ್ಪತ್ತೆಂಟು ಹೆಚ್ಚಿನ ಬೆಲೆ ಐದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತು ಮಧ್ಯಸ್ಥ ಬೆಲೆ ಐದು ಸಾವಿರ ಒಂಬೈನೂರ ಹದಿಮೂರು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಿಂಟಲಿಗೆ ಕಡುಂಬೆಲೆ ನಾಲ್ಕು ಸಾವಿರ ಮುನ್ನೂರ ಇಪ್ಪತ್ತೆರಡು ಹೆಚ್ಚಿನ ಬೆಲೆ ಐದು ಸಾವಿರ ಹತ್ತೊಂಬತ್ತು ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಏಳ್ನೂರ ಮೂವತ್ತ್ಮೂರು ರಾಯಚೂರು ಮಾರುಕಟ್ಟೆಯಲ್ಲಿ ಕಿಂಟಲಿಗೆ ಕಡುಂಬೆಲೆ ಐದು ಸಾವಿರ ಆರುನೂರ ಮೂವತ್ತೊಂಬತ್ತು ಹೆಚ್ಚಿನ ಬೆಲೆ ಆರು ಸಾವಿರ ಎಂಟುನೂರ ಎಪ್ಪತ್ತು ಮಧ್ಯಸ್ಥ ಬೆಲೆ ಐದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಿಂಟಲಿಗೆ ಕಡಿಮೆ ಬೆಲೆ ನಾಲ್ಕು ಸಾವಿರ ಮುನ್ನೂರ ಇಪ್ಪತ್ತೆರಡು ಹೆಚ್ಚಿನ ಬೆಲೆ ಏಳು ಸಾವಿರ ನಲವತ್ತೊಂದು ಮಧ್ಯಸ್ಥ ಬೆಲೆ ಐದು ಐದು ಸಾವಿರ ಆರುನೂರ ಐವತ್ತೆರಡು ರಾಮದುರ್ಗ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಐದು ಸಾವಿರ ಆರುನೂರ ಎಪ್ಪತ್ತೊಂಬತ್ತು ಹೆಚ್ಚಿನ ಬೆಲೆ ಐದು ಸಾವಿರ ಐವತ್ತು ಮಧ್ಯಸ್ಥ ಬೆಲೆ ಐದು ಸಾವಿರ ಏಳ್ನೂರ ಇಪ್ಪತ್ತೊಂಬತ್ತು ಹೆಸರುಕಾಳು ಬೆಲೆಗಳ ವಿವರಣೆ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಇಂದು ಹೆಸರುಕಾಳು ಕಡಿಮೆ ಬೆಲೆ ಮೂರು ಸಾವಿರ ಹತ್ತರಿಂದ ಹೆಚ್ಚಿನ ಬೆಲೆ ಆರು ಸಾವಿರ ಇನ್ನೂರ ಒಂದು ಮಧ್ಯಸ್ಥ ಬೆಲೆ ಮೂರು ಸಾವಿರ ಏಳುನೂರ ಎಪ್ಪತ್ತ್ಮೂರು ಕಲಬುರಗಿ ಮಾರ್ಕೆಟಲ್ಲಿ ಹೆಸರುಕಾಳು ಕಡಿಮೆ ಬೆಲೆ ನಾಲ್ಕು ಸಾವಿರ ಐದುನೂರು ಹೆಚ್ಚಿನ ಬೆಲೆ ಏಳು ಸಾವಿರ ಎಂಟುನೂರು ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರು ರಾಮದುರ್ಗ ಮಾರುಕಟ್ಟೆಯಲ್ಲಿ ಕಿಂಟಲಿಗೆ ಕಡಿಮೆ ಬೆಲೆ ಮೂರು ಸಾವಿರ ಇನ್ನೂರ ಇಪ್ಪತ್ತೊಂಬತ್ತು ಹೆಚ್ಚಿನ ಬೆಲೆ ಆರು ಸಾವಿರ ಐದುನೂರ ಅರವತ್ತೊಂಬತ್ತು ಮಧ್ಯಸ್ಥ ಬೆಲೆ ಮೂರು ಸಾವಿರ ಏಳುನೂರ ಇಪ್ಪತ್ತಾರು ಇದಿಷ್ಟು ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಕಡಲೆಕಾಳು ಮತ್ತು ಹೆಸರುಕಾಳು ಬೆಲೆಗಳ ವಿವರಣೆ ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನೆಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತೇವೆ ವಿಡಿಯೋವನ್ನು ಲೈಕ್ ಮಾಡಿ ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ ಧನ್ಯವಾದಗಳು ಜೈ ಜವಾನ್ ಜೈ ಕಿಸಾನ್